ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಪ್ರತಿಯೊಬ್ಬರಿಗೂ ಸ್ವಾಗತ, ಸುಸ್ವಾಗತ. ದೊಡ್ಡಾಗಮಂಗ್ಲ, ಗುಳಿಮಂಗ್ಲ ಅಲ್ದೇನೆ ಅದೇ ರೀತಿ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಜಾಗ ನೆಲಗುಲಿ 2 ಮತ್ತೆ 3 ಕನಕಪುರ ರೋಡ್ ಅಲ್ಲಿ ಇರುವಂತದ್ದು. ಇದೇ ತರ ಪ್ರತಿ ಒಂದು ಸಂಚಿಕೆಯಲ್ಲಿ ಒಂದಲ್ಲ ಒಂದು ಹೊಸ ವಿಚಾರಗಳನ್ನ ನಿಮ್ ಮುಂದೆ ತರ್ತಾ ಇರ್ತೀನಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ನಿಮ್ಮ ಹತ್ರ ಒಂದು ಬೆಲ್ ಐಕಾನ್ ಇದೆ, ಬೆಲ್ ಐಕಾನ್ ಒತ್ಕೊಳ್ಳಿ. ಹೊಸ ವಿಚಾರಗಳು ಪ್ರತಿ ಒಂದು ಸಂಚಿಕೆಯಲ್ಲಿ ನಿಮ್ ಮುಂದೆ ಬರ್ತದೆ. ಇಷ್ಟು ಹೇಳ್ತಾ ಈ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ ಬನ್ನಿ. ಬ್ಯಾಕ್ ಬ್ರದರ್ಸ್, ಇವತ್ತು ನಾನು ವಿಜಯನಗರದಿಂದ ಇವಾಗ ಇದು ಯಾವ್ದಿದೆ ಯೂನಿವರ್ಸಿಟಿ ರೋಡ್ ಥ್ರೂ ಹೋಗ್ತಾ ಇದ್ದೀನಿ. ಇದು ಶಾರ್ಟ್ ಕಟ್, ಇದು ಆ ಕಡೆಯಿಂದಾನು ಹೋಗ್ಬೋದು. ನಾಗರಬಾವಿಯಿಂದ ರೈಟ್ ಸೈಡ್, ನಾಗರಬಾವಿ ಸರ್ಕಲ್ ಇಂದ ರೈಟ್ ಸೈಡ್ ಹೋಗ್ಬೋದು. ನಾನು ಈಗ ಯೂನಿವರ್ಸಿಟಿ ಒಳಗಡೆಯಿಂದ ಹೋಗ್ತಾ ಇದ್ದೀನಿ. ಒಳಗಡೆಯಿಂದ ಹೋದ್ಮೇಲೆ ಅದೊಂದು ನಾನು ಲೊಕೇಶನ್ ಸಹ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಕೆ, ಇಲ್ಲಿಂದ ಹೋಗ್ತಾ ಇದ್ದೀನಿ. ಪೂರ್ತಿ ಹಿಡಿಯೋದು ಅಂತ ಅಂದ್ರೆ ಬರೀ ರೋಡೇ ನೋಡ್ಬೇಕಾಗತ್ತೆ ನೀವು, ಅದೇ ಬೆಸ್ಟು. ಡೈರೆಕ್ಟ್ ಆಗಿ ಮೇನ್ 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 ಪಾಯಿಂಟ್ಗಳನ್ನ ತೋರಿಸ್ತೀನಿ. ಇದು ಯೂನಿವರ್ಸಿಟಿ ಒಳಗಡೆ ಹೋಗ್ತಾ ಇರೋಂಥದ್ದು. Welcome. ಇವಾಗ ಮಾಮೂಲಿ ಅದು ನಾವು ಏನಂತ ಅದಕ್ಕೆ ಏನ್ರಿ ಅದು ಯೂನಿವರ್ಸಿಟಿ ಕಡೆಯಿಂದ ಡೈರೆಕ್ಟ್ ಆಗಿ ನಾವು ಲೆಫ್ಟ್ ಸೈಡ್ ತಗೊಂಡು ಅಂದ್ರೆ ಕೆಂಗೇರಿಗೆ ಹೋಗ್ತೀವಲ್ಲ ಆ ಕಡೆ. ಇದು 13 ಕಿಲೋಮೀಟರ್ ಏನೋ ಇದೆ, ಇನ್ನು 27 ನಿಮಿಷ ಇಲ್ಲಿಂದ. 80 ಫೀಟ್ ರಿಂಗ್ ರೋಡ್ ಅಂತ ಬರುತ್ತಲ್ಲ, ಔಟರ್ ರಿಂಗ್ ರೋಡ್, ಆ ರಿಂಗ್ ರೋಡ್ ಅಲ್ಲಿ ನಾವು ಹೋಗ್ತಾ ಇರೋಂಥದ್ದು. ಒಂದೇ ರೋಡು, ಏನ್ ತಲೆನೋವಿಲ್ಲ, ಎಲ್ಲ ಬ್ಯೂಟಿಫುಲ್ ಆಗಿದೆ, ಯಾವ ತಲೆನೋವು ಇಲ್ಲ. ನೀವು ಡೈರೆಕ್ಟ್ ಆಗಿ ಯಾರೇ ಬರೋಂಗಿದ್ರೆ ಮೆಜೆಸ್ಟಿಕ್ ಬಂದು, ಮೆಜೆಸ್ಟಿಕ್ ಇಂದ ನಾಗರಬಾವಿಗೆ ಬಂದು, ನಾಗರಬಾವಿಯಿಂದ ಡೈರೆಕ್ಟ್ ಆಗಿ ನೀವು ಹೇಳದ್ನಲ್ಲ, ನಾಗರಬಾವಿಯಿಂದ ರೈಟ್ ಸೈಡ್ ಆದ್ರೂ ತಗೊಬೋದು, ಇಲ್ಲ ಯೂನಿವರ್ಸಿಟಿ ಥ್ರೂನು ನೀವು ಬಂದು ಅಲ್ಲಿಂದ ರೈಟಿಗೆ ತಗೊಂಡ್ರೆ ಲೆಫ್ಟ್ ಸೈಡ್ಗೆ ಒಂದು ಕೆಂಗೇರಿಗೆ ಒಂದೇ ರೋಡ್ ಹೋಗುತ್ತೆ. ಆ ರೋಡಲ್ಲಿ ಕ್ಲೀನಾಗಿ ಬನ್ನಿ ಅಲ್ಲಿಗೆ. ಅದ್ಯಾವ್ದ್ರಿ ಅದು ಜಾಗ ನಾವು ಈಗ ಹೋಗ್ತಾ ಇರೋದು ಏನಾ, ಭೀಮನ ಕುಪ್ಪೆ ಅಲ್ಲಿರುವಂಥದ್ದು. ಹಿಂಗೆ ಹೋಗ್ತಾ ಹೋಗ್ತಾ ಮೇನ್ ಮೇನ್ ಪಾಯಿಂಟ್ಗಳು ಮಾತ್ರ ತೋರಿಸ್ತೀನಿ, ಹಂಗೆ ನೋಡ್ಕೊಳ್ಳಿ. ಓಕೆ, ಸೈಡ್ಗೆ ಹೋಗ್ಬೇಕು. ಇದು ಕೆಂಗೇರಿಗೆ ಲೆಫ್ಟ್ ಹೋಗುತ್ತೆ, ಕೆಂಗೇರಿಗೆ ಲೆಫ್ಟ್ ಹೋಗುತ್ತೆ. ಇಲ್ಲಿಂದ ಈಗ ಸಣ್ಣದಾಗಿ ಒಂದು ರೋಡ್ ಐತೆ ನೋಡಿ, ಸಣ್ಣದಂದ್ರೆ ದೊಡ್ಡದಾಗೆ ಐತೆ ರೋಡು. ಆ ದೊಡ್ಡದಾಗಿರೋ ರೋಡಲ್ಲೇ ಇಲ್ಲಿ ರೈಟ್ ಸೈಡ್ಗೆ ಹೋಗಿ, ಈ ರೋಡಲ್ಲಿ ನೀವು ಡೌನ್ಗೆ ಹೋಗ್ಬೇಕು. ಲೆಫ್ಟ್ಗೆ ಹೋದ್ರೆ ನೀವು ಕೆಂಗೇರಿ ಕಡೆಗೆ ಹೋಗ್ತೀರಾ. ನಾನೀಗ ಕೆಂಗೇರಿ ಕಡೆಗೆ ಹೋಗ್ತಾ ಇಲ್ಲ, ಒಳಗಡೆ ಈ ಕಡೆ ರೈಟ್ ಸೈಡ್ ನೋಡಿ. ಈ ಜಾಗದಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಕೆಂಗೇರಿ, ಮೈಸೂರು ರೋಡು, ನಾಗರಬಾವಿ, ಸುಂಕದಕಟ್ಟೆ ಅಂತ ಬರುತ್ತೆ. ನೀವು ಲೆಫ್ಟ್ ಹೋಗಕ್ ಹೋಗ್ಬೇಡಿ, ಸ್ಟ್ರೈಟ್ ಹೋಗ್ಬೇಕು. ಸ್ಟ್ರೈಟ್ ನಾನು ಈಗ ತೋರಿಸ್ತೀನಿ ನೋಡಿ.
ಸ್ಟ್ರೈಟ್ ಆಗಿ ಹೋಗಿ ರಾಯನ್ ಎಜುಕೇಶನ್ ಅಂತ ಏನೋ ಬರುತ್ತೆ. ಕ್ಲೀನಾಗಿ ಸ್ಟ್ರೈಟ್ ಆಗಿ ಹೋಗಿ. ರೋಡ್ ಎಲ್ಲ ಬ್ಯೂಟಿಫುಲ್ ಆಗಿದೆ, ರೋಡ್ದೇನು ತೊಂದರೆ ಇಲ್ಲ. ಅದು ನ್ಯಾಷನಲ್ ಕ್ಲಬ್ ಅಂತೆ. ರೋಡು ಬಹಳ ಚೆನ್ನಾಗಿದೆ. ಸಿಟಿ ಒಳಗಡೆ ರೋಡ್ ಚೆನ್ನಾಗಿರಲ್ಲ ರೀ, ಸಿಟಿ ಆಚೆ ಕಡೆ. ಈ ಸಿಟಿ ಆಚೆ ಅನ್ನೋದಕ್ಕಿಂತ ಸಿಟಿನೇ ಇದು. ಬಟ್ ಏನಂತ ಅಂದ್ರೆ ನೋಡಿ, ಇಲ್ಲಿ ಎಲ್ಲ ಎಷ್ಟು ಚೆನ್ನಾಗಿದೆ ರೋಡ್ಗಳು. ನಮ್ ಸಿಟಿ ಒಳಗಡೆ ಒಂದೊಂದು 50-50 ಮೀಟ್ರಿಗೂ ಬರೀ ಹಳ್ಳಗಳೇ ಯಾವಪ್ಪ. ಆ ಹಳ್ಳಗಳು ಯಾವಾಗ ತುಂಬ್ಕೋತಾವೋ ಏನ್ ಕತೆನೋ, ಆ ದೇವರೇ ಬಲ್ಲ. ಓ, ಯಾವ್ದೋ ಹೆಲಿಪ್ಯಾಡ್ ಐತಪ್ಪ. ಹೆಲಿಪ್ಯಾಡ್ಗೆ ಹುಡುಗರು ಕ್ರಿಕೆಟ್ ಆಡ್ತಾವ್ರೆ, ಲೆಕ್ಕ ಹಾಕೊಳ್ಳಿ. ಇಲ್ಲಿ ಹೆಲಿಪ್ಯಾಡ್ ಮಾಡಿಕ್ಕವ್ರೆ ನೋಡಪ್ಪ ಹೆಂಗೆ. ಯಾವ್ದಪ್ಪ ಇದು ಬ್ಯೂಟಿಫುಲ್ ಜಾಗ, ಇಂಥ ಜಾಗದಲ್ಲಿ ಹೆಲಿಪ್ಯಾಡ್ ಬೇರೆ. ನೋಡಿ, ಇಲ್ಲಿ ಯಾವ್ದೋ ಹೆಲಿಪ್ಯಾಡ್. ಇಲ್ಲಿಂದ ರೈಟ್ ಸೈಡ್ಗೆ ಹೋಗ್ಬೇಕು ನೋಡಿ. ಇಲ್ಲಿ ಒಂದ್ ಸಣ್ಣದಾಗಿ ರೈಟ್ ಸೈಡ್ ಐತೆ, ಇಲ್ಲಿಗೆ ರೈಟ್ ಸೈಡ್ಗೆ ಹೋಗ್ಬೇಕು ನೋಡಪ್ಪ. ಚೆನ್ನಾಗೈತೆ ರೋಡು. ಇಲ್ಲಿ ರೈಟು ಹಿಂಗೆ AB convention hall ಅಂತೆ. ಆಹಾ, ಚೆನ್ನಾಗೈತೆ. ಪ್ರಾಕೃತಿಕ ಸೌಂದರ್ಯ ಬ್ಯೂಟಿಫುಲ್ ಆಗೈತೆ. ಏನೋ ಆರ್ಕಿಡ್ಸ್ ಏನೋ ಹಾಕವ್ರೆ ನೋಡಪ್ಪ. ಮೇಲ್ಗಡೆ ನೈಸ್ ರೋಡು. ನಾವು ನೈಸ್ ರೋಡ್ ಒಳಗಡೆಯಿಂದ ಈಗ ಆ ಕಡೆಗೆ ಹೋಗ್ತೀವಿ. ಒಳಗಡೆ ಒಂದು ಅಂಡರ್ ಪಾಸ್ ಐತೆ, ಅಂಡರ್ ಪಾಸ್ ಥ್ರೂ ಹೋಗ್ತೀವಿ ಇವಾಗ. ನಾವು ಬ್ರೇಕ್ ಹೊಡಿಯೋದೇ ಬೇಡ ರೀ, ಹಳ್ಳಗಳೇ ಬ್ರೇಕ್ ಹೊಡೆಸ್ಬಿಡ್ತವೆ. ರೋಡ್ಗಳು ಚೆನ್ನಾಗೈತೆ. ದಯವಿಟ್ಟು ಎಲ್ಲರೂ ಬೈಕಲ್ಲಿ ಬನ್ನಿ. ಇವತ್ತು ನಾನು ಕಾರಲ್ಲಿ ಬಂದೆ, ಯಾಕಂದ್ರೆ ಮಳೆ ಬರುವಂಥ ಸಾಧ್ಯತೆ ಇತ್ತು. ಸೊ ಅದಕ್ಕೋಸ್ಕರ ನಾನು ಇವತ್ತು ಕಾರಲ್ಲೇ ಬಂದ್ಬಿಟ್ಟೆ. ಪಕ್ಕದಲ್ಲಿ ಯಾವುದೋ ಒಂದು ಶೆಡ್ ಮಾಡವ್ರೆ, ಅದೇನೋ ಅದು ಹಂಗೆ ನಿಲ್ಸವ್ರೆ, ಏನ್ ಕತೆ. ಸರಿ, ಇಲ್ಲಿ ಯಾವುದೋ ಲೆಫ್ಟ್ ಸೈಡಲ್ಲಿ ಯಾವುದೋ ಬಿಲ್ಡಿಂಗ್ಗಳೆಲ್ಲ ಜೋರಾಗೈತಪ್ಪ, ಯಾವುದು ಅಂತ ಗೊತ್ತಿಲ್ಲ, ಯಾವುದೋ ಕನ್ಸ್ಟ್ರಕ್ಷನ್ ಇದೆ. ಚೆನ್ನಾಗೈತೆ ಡಿಶ್. ಏನ್ ಕನ್ಸ್ಟ್ರಕ್ಷನ್ ಎಲ್ಲ ಅಕ್ಕಪಕ್ಕ ಎಲ್ಲ ಭಯಂಕರ ಬೆಳೆದು ಬಿಟ್ಟೈತೆ ಈಗ. ಗೌರ್ಮೆಂಟ್ RGRHCL ಇಂದ ಕೊಡ್ತಾ ಇರೋಂಥ ಸೌಲಭ್ಯಗಳನ್ನ ಫಸ್ಟ್ ಪಡೀರಿ. ಆಮೇಲೆ ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಂಥ ವಿಚಾರಗಳನ್ನ ನಾನು ಇನ್ನು ಮುಂದೆನೂ ನಿಮಗೋಸ್ಕರ ತರ್ತಾ ಇರ್ತೀನಿ. ಇನ್ನ ಭಾಳ ಇದೆ, ನಮ್ಮ ಗೌರ್ಮೆಂಟಿಂದ ಸಿಗುವಂಥ ಸೌಲಭ್ಯಗಳು ಭಾಳ ಇದೆ. ಮಿಸ್ ಮಾಡ್ದೇನೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಶೇರ್ ಮಾಡ್ಕೊಳ್ಳಿ. ಪ್ರತಿದಿನ ನಿತ್ಯ ಮಂಡೇ ಟು ಸ್ಯಾಟರ್ಡೇ, ನಾನು ಮಂಡೇ ಟು ಫ್ರೈಡೇ 12 ಗಂಟೆಗೆ ಲೈವ್ ಮಾಡ್ತೀನಿ. ಬಟ್ ಕೆಲವು ದಿನಗಳು ಮಾತ್ರ ಲೈವ್ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ನೋಡಿ, ಇವತ್ತು ನಾನು ಆಚೆ ಕಡೆ ಶೂಟಿಂಗ್ ಇದ್ದೀನಿ, ಅದಕ್ಕೆ ಸೊ ಲೈವ್ ಮಾಡೋಕ್ಕಾಗಲ್ಲ. ಸೊ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳು ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟಿಂದ ಪ್ರತಿಯೊಂದೂ ನಿಮಗೋಸ್ಕರ ತರ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲೊಂದು ಸ್ವಲ್ಪ ಒಳಗಡೆ ಗಜಾಬಿಜಿ ಐತೆ ರೋಡು, ಆರಾಮಾಗಿ ಬರ್ಬೋದು, ಏನು ತೊಂದರೆ ಇಲ್ಲ ರೀ.
ನೋಡಿ, ಇದು ಸಿಟಿ ಲಿಮಿಟ್ಸ್ ಒಳಗಡೆನೆ ಬರೋದು. ಈಗ ಕರೆಕ್ಟಾಗಿ 14 ನಿಮಿಷ ತೋರಿಸ್ತಾ ಇದೆ. 6.1 ಕಿಲೋಮೀಟ್ರ್ ಇದೆ ನಾವು ಹೋಗ್ಬೇಕಾಗಿರೋಂಥದ್ದು. ಮುಂಚೆನೂ ನಾನು ಈ ಕಡೆ ಬಂದಿದ್ದೆ ಮೋಸ್ಟ್ಲಿ ನಾನು. ಹೌದು, ಕೆಂಚನಪುರ, ಮುದ್ದಯ್ಯನಪಾಳ್ಯ, ಪನಗಮಾರನಹಳ್ಳಿ ಅದು ತೋರಿಸಿದಾಗ ನಾನು ಬಂದಿದ್ದೆ. ಇಲ್ಲೊಂದು ದೇವಸ್ಥಾನ ಇದೆ, ವಿಜಯ ಮಾರುತಿ ದೇವಸ್ಥಾನ, ಆಂಜನೇಯ ಸ್ವಾಮಿಗಳದ್ದು. ಜೈ ಶ್ರೀ ಮಾರುತಿ. ಇದು ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಕರೆಕ್ಟಾಗಿ 6 ಕಿಲೋಮೀಟ್ರ್, ಇಲ್ಲಿಂದ 6 ಕಿಲೋಮೀಟ್ರ್ ಐತೆ ಅಷ್ಟೇ. ಏನಂತ ಇದು, ಯಾವುದಿದು, ಕೆಂಗೇರಿ ಏನಂತ ಬರ್ತೈತೆ. ಇಲ್ಲಿಂದ ರೈಟ್ ಸೈಡ್ಗೆ ಹೋಗ್ಬೇಕು. ಯಾವುದೋ ಇಂಡಿಯಾ ATM ಅಂತ ಐತೆ ನೋಡ್ರಿ, ಯಾವುದೋ ಹೊಸದು ಸಖತ್ತಾಗೈತೆ. ಈ ಹೆಸರೇ ನಾನು ಇವತ್ತೇ ಫಸ್ಟ್ ನೋಡಿದ್ದು, ಚೆನ್ನಾಗೈತೆ ಇಂಡಿಯಾ ATM. ಇಲ್ಲಿಂದ ರೈಟ್ ಸೈಡ್ಗೆ ಹೋಗ್ಬೇಕ್ರಿ, ಈ ಕಡೆ ರೈಟ್ ಸೈಡ್ಗೆ ಹೋಗ್ಬೇಕು. ಇಲ್ಲೊಂದು ಬ್ಯೂಟಿಫುಲ್ ದೇವಸ್ಥಾನ ಐತೆ. ಅವನು ಬಂದಿದ್ದ ಬಾಪ, ಏನು ನಾವ ಮಾಡಿದ್ದು. ಇಲ್ಲೊಂದು ದೇವಸ್ಥಾನ ಐತೆ, ಯಾವ್ದಿದು, ರಂಗಶ್ರೀ ಕನ್ವೆನ್ಷನಲ್, ಏನೋ ರಂಗಶ್ರೀ ಕನ್ವೆನ್ಷನಲ್ ಹಾಲ್ ಪಕ್ಕದಲ್ಲಿ ಒಂದು ದೇವಸ್ಥಾನ. ಯಾವ್ದಿದು, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯ, ಬಹಳ ಚೆನ್ನಾಗೈತೆ. ಆಮೇಲೆ ಅದೇ ಥರನೇ ನಮ್ಮ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಫೆಸಿಲಿಟಿಗಳು ಏನು RGRHCL ಸಿಗ್ತೈತೆ, ಅದೇ ಥರ ನಮಗೆ ಕೈಗೆ ಎಟ್ಕುವಂಥ ಸೈಟ್ಗಳು ಮತ್ತು ನಮ್ಮ ಫ್ಲ್ಯಾಟ್ಗಳು ಅದ್ರ ಬಗ್ಗೆನೂ ಅತಿ ಶೀಘ್ರದಲ್ಲಿ ನಾನೆಲ್ಲ ಹೇಳ್ತೀನಿ. ಆಮೇಲೆ ನಿಯರ್ಲಿ 80 to 90% loan ಅವ್ರ ಕಡೆಯಿಂದನೇ ಆಗುತ್ತೆ. ನಾನು ಯಾವುದನ್ನು ಅಡ್ವರ್ಟೈಸ್ ಮಾಡ್ತಾ ಇಲ್ಲ. ನಮ್ಮ ಜನತೆಗೆ ಮೀನ್ಸ್ ನಮ್ಮ ಬ್ಯಾಂಗ್ಳೂರು ಮತ್ತು ಕರ್ನಾಟಕದಲ್ಲಿ ಇರುವಂಥ ಜನತೆಗೆ ಕೈಗೆ ಎಟ್ಕುವಂಥವ್ರು. ಯಾಕಂದ್ರೆ ನಾನು ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸ್ವಾಮಿ. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಒಂದೊಂದು ರೂಪಾಯಿ ಕೂಡ್ಬಿಟ್ಟು ಒಂದು ಮನೆ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ನಮ್ಗೆ ಗೊತ್ತು. ಸೊ ನಮ್ಮಂಥವ್ರು ಅಂತಂದರೆ ನಾವೇನು ಆರ್ಥಿಕವಾಗಿ ಏನು ಹಿಂದೆ ಹೋಗಿರೋಂಥವ್ರಲ್ಲ, ಆದ್ರೂ ಒಂದೊಂದು ರೂಪಾಯಿ ಕೂಡಿ ನಾವು ದಿನನಿತ್ಯ ಮಾಡೋವಂಥ ಕೆಲಸದಲ್ಲಿ ಅದರಲ್ಲಿ ಕೂಡಿ ಒಂದು ಮನೆ ಮಾಡ್ತೀವಿ ಅಂದಾಗ ನಮಗೆ ಕೈಗೆ ಎಟ್ಕುವಂಥ ಒಂದು ಬೆಲೆನಲ್ಲಿ ಸಿಗುವಂಥ ಮನೆಗಳ ಬಗ್ಗೆನೂ ಅತಿ ಶೀಘ್ರದಲ್ಲಿ ಅದರದ್ದೆಲ್ಲ ಬಿಡುಗಡೆ ಮಾಡ್ತೀನಿ ನಾನು ಈ ವಿಚಾರನ. ನಾವು ಇದೇ ರೂಟಲ್ಲಿ ನಾವು ಇದ್ರ ಮುಂಚೆನೂ ಬಂದಿದ್ದು. ನಾನು ಹೇಳದ್ನಲ್ಲ, ಕೆಂಚನ್ಪುರ ಪನಗಮಾರನಹಳ್ಳಿ ಏನೈತೆ ಆ ಕಡೆನೇ ಬಂದಿದ್ದು. ಇದು ಅದೇ ಥರನೇ ರೂಟು ನೋಡೋಣ. ಇನ್ನೊಂದು 8 ನಿಮಿಷ ಇದೆ, ಬರೀ 3.7 ಕಿಲೋಮೀಟ್ರ್ ಇದೆ. ಇದಕ್ಕೆ ಹೋಗೋಣ. ಏನ್ರಿ ಇದು ಹೆಸರು ಏನೋ ಅಂದ್ರಲ್ಲ, ಚೆನ್ನಾಗಿ ಹೇಳಿದ್ರೆ ಏನದು ಹೆಸರು?
ಭೀಮನಕುಪ್ಪೆ.
ಭೀಮನ ಕುಪ್ಪೆ. ಚೆನ್ನಾಗಿ ಹೆಸರು ಮಾತ್ರ ಸಖತ್ತಾಗೈತೆ, ಭೀಮನ ಕುಪ್ಪೆ. ಇಲ್ಲಿಂದ ಒಂಚೂರು ಲೆಫ್ಟ್ ಹೋಗ್ಬೇಕು. ಓಕೆ, ಇಲ್ಲಿ ಲೆಫ್ಟು. ಲಕ್ಷ್ಮೀ ನರಸಿಂಹ ಸ್ವಾಮಿ ಕೃಪೆ. ಮನೆ ಅದೇ ರೋಡು, ಅದೇ ರೋಡು, ಅದೇ ರೋಡ್ ಥರ ಐತೆ. ನಾವೇನು ಹಳ್ಳಿ ಒಳಗಡೆ ಜಾಸ್ತಿ ಓಡಾಡಿಲ್ವಲ್ಲ, ಈಗ ಗೊತ್ತಾಗಲ್ಲ. 170 ಮೀಟ್ರ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಏನೋ ಗೋಲ್ಡನ್ ಗ್ರೂಪು, ಅದೇನೋ ಆರ್ಕಿ ಪಾರ್ಕಿ ಏನೋ ಐತೆ, ಏನೈತೆ ಗೊತ್ತಿಲ್ಲ. ನೋಡೋಣ, ಇಲ್ಲಿ ರೈಟ್ ಸೈಡ್ ಅಂತ ತೋರಿಸ್ತಾ ಐತೆ. ನೋಡೋಣ, ಇಲ್ಲಿ ಒಳಗಡೆ ಹೋಗೋಣ. ಹೌದು, ಇಲ್ಲೇ ಐತೆ. ಇಲ್ಲಿ ಒಳಗಡೆ ಜಾಗ ಎಲ್ಲೈತಪ್ಪ? ಇದು ಆ ಕಡೆಯಿಂದ ಬರಬೇಕಾಗಿರೋದೇ ನಮ್ಮ ಮೋಸ್ಟ್ಲಿ ನಾವು. ಎಂಟ್ರೆನ್ಸ್ ಎಲ್ಲಿ ಕೊಟ್ಟಿದ್ದಾನೆ? ಇಲ್ಲೇ ಎಲ್ಲ ಲೆಫ್ಟ್ ಹೋಗ್ಬೇಕು. ಜಾಗ ಎಲ್ಲೈತೆ? ವೇರ್ is the ಜಾಗ? ಇದನ್ನ ಈಗ ಎಲ್ಲ ತೋರ್ಸಿದ್ರ? ಈಗ ರಿವರ್ಸ್ ತಗೊಂತಾ ಇದ್ದೀನಿ ನಾನು. ಈ ಬಿಲ್ಡಿಂಗ್ ಹೋಗೋದಕ್ಕೆ ಜಾಗ ರಿವರ್ಸು. ಯಾಕೆಂತಂದ್ರೆ वहां से जाना है क्या पीछे से? अच्छा अच्छा अच्छा, समझ गया, thank you. हाँ हाँ हाँ, समझ गया. ಯಾವುದೋ ಇಲ್ಲೊಂದು ಸಣ್ಣದಾಗಿ ಏನೋ ಅಂಗಡಿ ಇಟ್ಕೊಂಡಿದ್ದಾರೆ. ಅಂಗಡಿನ ಏನೋ ಏನೋ ಗೊತ್ತಿಲ್ಲ. ಸ್ವಲ್ಪ ರಿವರ್ಸ್ ತಗೊಂಡು ಆ ಕಡೆಯಿಂದ ಬರ್ಬೇಕು ನಾವು ಮೇನ್ ರೋಡಲ್ಲೇನೆ. ನೋಡಿ, ನಿಮಗೆ ಒಂದು ವಸ್ತು ಒಂದು ಜಾಗ ತೋರಿಸ್ಬೇಕು ಅಂದ್ರೆ ಎಷ್ಟು ಕಷ್ಟಗಳು ಇರ್ತವೆ. ಅದಕ್ಕೆ ಹೇಳೋದು ಸ್ವಾಮಿ, ನೀವು ತಿಳ್ಕೊಂತೀರಿ ಆರಾಮಾಗಿ ಕುತ್ಕೊಂಡು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡ್ಕೊಳ್ಳಿ ಇಷ್ಟ ಆದರೆ, ಆಯಿತಾ? ಸಬ್ಸ್ಕ್ರೈಬ್ ಏನಕ್ಕೆ ಅಂದರೆ ನಿಮ್ಮಿಂದ ಬೇರೆಯವ್ರಿಗೆ ವಿಚಾರ ತಿಳಿಯುತ್ತೆ ಅಂತ. ನಾನು ತಿರ್ಗಾ ವಾಪಸ್ ಹೋಗ್ತಾ ಇದ್ದೀನಿ. ಅಲ್ಲಿ ಮೇನ್ ರೋಡಲ್ಲೇ ಲೆಫ್ಟ್ ಸೈಡಲ್ಲೇ ಗೇಟ್ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲೇನೋ ಬ್ಯೂಟಿಫುಲ್ ಆಗಿತ್ತಪ್ಪ ರೋಡು ಇದೆಲ್ಲ. ಆ ಕಡೆ ಸೈಡೇ, ಆ ಕಡೆಯಿಂದಾನೇ ಬರ್ಬೇಕು ನಾವು. ಪಕ್ಕದಲ್ಲೇ ಅಂತ ಅಂದರು. ಮೋಸ್ಟ್ಲಿ ಇಲ್ಲಿ ಲೆಫ್ಟ್ ಸೈಡಲ್ಲಿ ಗೇಟ್ ಇದೆ ನೋಡಿ, ಇಲ್ಲಿ ಹೋಗ್ಬೇಕಾಗಿರೋದು ನಾವು. ಇಲ್ಲಿ ತೋರಿಸ್ತಾ ಇದೆ ಇವಾಗ ನೋಡಿ, ಲೊಕೇಶನ್ ಹೆಂಗೆ ತೋರಿಸ್ತಾ ಐತೆ. ಇಲ್ಲಿ ಲೆಫ್ಟ್ ಇವಾಗ ತೋರಿಸ್ತಾ ಐತೆ, ಆವಾಗಲೇ ಆ ಕಡೆ ತೋರಿಸ್ಬಿಡ್ತು. ಇಲ್ಲೈತೆ, ಇಲ್ಲಿಂದ ಎಂಟ್ರೆನ್ಸ್ ಇದೆ. ಅಲ್ಲಿ ಮುಂದ್ಗಡೆನೆ ಗೇಟ್ ಇದೆ. ಏನ್ರಿ ಇದೆ ಹೆಸರು? ಭೀಮನ ಕೊಪ್ಪೆ.
ಭೀಮನ ಕೊಪ್ಪೆ ಮೇನ್ ರೋಡ್ಗೆ ಹತ್ರ ಆಯ್ತಾ. ಅಲ್ಲ ನಾನು ತೋರ್ಸದ್ನಲ್ಲ ನಿಮಗೆ, ಪ್ಲಸ್ ಬಸ್ ಸ್ಟಾಪ್ಗೂ ಹತ್ರ, ಏನು ವಾಕಬಲ್ ಡಿಸ್ಟೆನ್ಸೇ. ಇಲ್ಲಿ ನೋಡಿ ಎಲ್ಲ ಮನೆ ಕಟ್ಕೊಂಡು ಅಲ್ಲ ಆಮೇಲೆ ಮಸ್ತ್ ಅವ್ರೆ ನೋಡಪ್ಪ. ಇಲ್ಲಿ ಯಾವ್ದೋ ದಿನಸಿ ಅಂಗಡಿ ಮಾಡಿಕೊಂಡವ್ರೆ. RGRHCLದು ಗೇಟ್ ಯಾವುದು ಇದೇನಾ? ಹಾಂ, ಮೋಸ್ಟ್ಲಿ ಇದೇ ಗೇಟ್ ಇರ್ತದೆ. ನಾನು ಇಲ್ಲೇ ಒಳಗಡೆ ಗಾಡಿ ತಗೊಬೇಕೀಗ. ಎಲ್ಲಿ ತೋರಿಸ್ತಾ ಇದ್ದೆ? ಇಲ್ಲಲ್ಲ ರೀ, ಇನ್ನೂ ಆ ಕಡೆಯಿಂದ ಐತೆ.
ಬಿಲ್ಡಿಂಗ್ ತಾನೇ ಕಟ್ಟಿರೋದು.
ನೋಡೋಣ ತಗೊಳಪ್ಪ. ಇದು ಆ ಕಡೆಯಿಂದ ಐತೆ. ಬ್ರದರ್, ಈ RGRHCL building ಇದೆನಾ? ಈ ಗೌರ್ಮೆಂಟ್ ಒಂದು ಬಿಲ್ಡಿಂಗ್ RGRHCL का ये यहीं से एंटर है या पीछे से है? यहीं से है। अच्छा, ರಿವರ್ಸ್ ತಗೊಂತಾ ಇದ್ದೀನಿ ಈಗ. ಇಲ್ಲಿಂದಾನೆ ಅಂತ ಎಂಟ್ರೆನ್ಸು. ಇನ್ನ ಕಟ್ತಾ ಇದಾರಪ್ಪ, ಇನ್ನ ಕಟ್ಟಿಲ್ಲ ಇದು. ತೋರಿಸ್ತೀನಿ ಏನಕ್ಕೂ. ಏನ್ರಿ ಇದೆ ಹೆಸರು? ಭೀಮನ ಕೊಪ್ಪೆನಾ? ಯಾವುದೋ ಒಂದು ಗಾಡಿ ಬೇರೆ ನಿಂತೈತೆ, ಇವ್ರದೇನಂತ ಕೇಳಿ ಕೇಳಿ. ಅಣ್ಣ, RGRHCL ಇದೇನಾ ಬಿಲ್ಡಿಂಗು? ಇದೇನಾ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. RGRHCL,
sir ಇದು ಯಾವುದು ಅದು ಅಪಾರ್ಟ್ಮೆಂಟ್ ತಾನೇ ಇದು?
ಹಾಂ ಅದೇ ಅದೇ RGRHCL.
Apartment, ಹೌದು ಹೌದು.
ಹಾಂ, ಗೌರ್ಮೆಂಟಿಂದ
ಹಾಂ
1 lakh housing scheme.
ಹಾಂ, ಹೌದು ಹೌದು. ಹಾಂ ಹಾಂ, ಇಲ್ಲೇ ಇರೋದು.
हाँ, ನೀವು ಇಲ್ಲಿಯವರೇನಾ? ये हिंदी कन्नड़ा, हिंदी में भी आता है।
ಹಿಂದಿಯನ್ನು ಮಾತಾಡಿ, ಕನ್ನಡ. हाँ
ये कितने सालों से चल रहा है काम?
सर, ये तो कम से कम लगता है 3 साल हो गया।
3 साल हो गया।
हाँ,
अभी आधा आधा ये बना है, कोई सिक्योरिटी वाला नहीं है यहाँ पे अंदर
सिक्योरिटी है, किधर भी गया है नाश्ता किस्ता करने के लिए शायद।
नाश्ता गिश्ता करने के लिए? यहाँ पे अभी रेडी हुआ जो है वो कुछ है अंदर?
तो अभी कोई नहीं है, थोड़ा बहुत काम चल रहा है।
बहुत काम चल रहा है, मतलब आधा आधा काम चला हुआ है, अभी बहुत काम बाकी है यहाँ।
हाँ, बहुत काम बाकी।
आपका शुभ नाम सर?
मेरा नाम सतिंदर प्रसाद है।
सखिंदर प्रसाद है। क्या इतना मस्त, बहुत भारी नाम है। आप यहाँ कितने सालों से हैं?
मैं इधर दुकान है मेरा, रेशन दुकान।
आपका दुकान है? क्या है दुकान है? रेशन का दुकान है। ओ, रेशन का मैं मटेरियल सब लेके जा रहे हैं।
हाँ।
ठीक। मेरा नाम राहुल है, मेरा खुद का एक यूट्यूब चैनल है।
अच्छा अच्छा।
तो लोगों को सब ये सुविधा जो मिल रहा है गवर्नमेंट की तरफ से, हम लोग बता रहे हैं और उनको मालूमात दे रहे हैं कि कहाँ कहाँ जगह है और कहाँ कहाँ आप ले सकते हैं।
हाँ हाँ, अच्छा अच्छा। हाँ हाँ, अच्छा।
तो यहाँ पे भी अभी तो ये अपना क्या नाम है, ये
भीमा
ಭೀಮನ ಕುಪ್ಪೆ ಅಲ್ಲ, ಭೀಮನ್ ಕುಪ್ಪೆದು ಇದು RGRHCL building ಇದು. नहीं, धीरे धीरे रे मन धीरे सब कुछ होए, माली सींचे सौ घोड़ा ऋतु आए फल होए। धीरे धीरे सब होगा। गवर्नमेंट की तरफ से जो भी हो रहा है होगा, थोड़ा डिले हो रहा है बस होगा, लेकिन सबका होगा। यहाँ से आओ, बहुत अच्छा है। ಇಲ್ಲಿಂದ ರೋಡು ಹತ್ರ, ರೋಡು ಹತ್ರ, ಅಲ್ಲೇ ಬಸ್ ಸ್ಟಾಪ್ ಇದೆ, 227B ಅದು ಬರುತ್ತೆ.
हाँ, रोड।
ಪ್ರತಿಯೊಂದು ಸೌಕರ್ಯ ಇದೆ. ಆಗೋ ಗಂಟ ಸ್ವಲ್ಪ ಅಷ್ಟೇ, ಆದ್ಮೇಲೆ ಅಂತೂ ಬಹಳ ಬ್ಯೂಟಿಫುಲ್ ಆಗಿರುತ್ತೆ ಅಲ್ವಾ? Thank you. RGRHCL का जो चल रहा है गवर्नमेंट का बिल्डिंग का है ना, अभी कौन सा भी रेडी जो है वो है यहाँ पे कुछ?
रेडी अभी थोड़ा टाइल्स में रखे, थोड़ा रेडी करके रखे।
कहाँ दिखा सकते हैं?
ऊपर।
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.